ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ಜನ work from home related ಜಾಬ್ಸ್ಗಳನ್ನ ನೋಡ್ತಾ ಇರ್ತಾರೆ, ಬಟ್ ಜೆನ್ಯೂನ್ ಜಾಬ್ ವೆಬ್ಸೈಟ್ಗಳು ನಿಮ್ಗೆ ಸಿಕ್ಕಿರೋದಿಲ್ಲ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 26 ಜಾಬ್ ಓಪನಿಂಗ್ಸ್ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಇದು ಸಂಪೂರ್ಣ work from home related job ಆಗಿರುತ್ತೆ, ರಿಮೋಟ್ ವರ್ಕಿಂಗ್ ಜಾಬ್ ಆಗಿರುತ್ತೆ. ನಿಮಗೆ ಇಂಟರ್ವ್ಯೂ ಕೂಡ ಆನ್ಲೈನಲ್ಲೇ ಇರುತ್ತೆ. ಸ್ಯಾಲ್ರಿ ಕೂಡ ತುಂಬ ಚೆನ್ನಾಗಿದೆ, 50,000ದಿಂದ 2 ಲಕ್ಷವರೆಗೂ ಪರ್ ಮಂತ್ ಸ್ಯಾಲ್ರಿ ಇದೆ. ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಕ್ವಾಲಿಫಿಕೇಷನ್ ಬೇಕು ಅಂತೇನಿಲ್ಲ, ನಿಮಗೆ ಒಂದು ಸ್ಕಿಲ್ ಸೆಟ್ ಇದ್ದರೆ ಯಾರು ಬೇಕಾದ್ರೂ ಈ ಜಾಬ್ನ ತೊಗೊಳ್ಬೋದು. ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿನ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಜಾಬ್ ಅಪ್ಡೇಟ್ಸ್ನ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಆನ್ ಮಾಡ್ಕೊಳ್ಳಿ. ನಿಮಗೆ ನೋಟಿಫಿಕೇಷನ್ ಬಂದಾಗ ಯಾರು ಬೇಗ ಅಪ್ಲೈ ಮಾಡ್ತಾರೆ ಅವರಿಗೆ ಜಾಬ್ ಸಿಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ನೀವು ಬೇಗ ಜಾಬ್ಸ್ಗೆ ಅಪ್ಲೈ ಮಾಡ್ಕೋಬೋದು. ಬನ್ನಿ, ಯಾವುದೆಲ್ಲ ಜಾಬ್ಸ್ ಇದೆ ಅಂತ ನೋಡೋಣ. ಗೂಗಲ್ ಕ್ರೋಮಲ್ಲಿ ಟೆಸ್ಟ್ ಗೊರಿಲ್ಲಾ ಅಂತ ಟೈಪ್ ಮಾಡಿ. ಗೂಗಲ್ ಕ್ರೋಮಲ್ಲಿ ಟೆಸ್ಟ್ ಗೊರಿಲ್ಲಾ ಅಂತ ಟೈಪ್ ಮಾಡಿ, ಟೆಸ್ಟ್ ಗೊರಿಲ್ಲಾ ಅಂತ. ಓಕೆ, ಎಂಟರ್ ಕೊಡಿ. ಇಲ್ಲಿ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಟೆಸ್ಟ್ ಗೊರಿಲ್ಲಾ ಇದ್ರ ಮೇಲಾದ್ರೂ ಕ್ಲಿಕ್ ಮಾಡ್ಬೋದು ಅಥವಾ ಕರಿಯರ್ಸ್ ಮೇಲಾದ್ರೂ ಕ್ಲಿಕ್ ಮಾಡ್ಬೋದು. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಟೆಸ್ಟ್ ಗೊರಿಲ್ಲಾ ಅನ್ನೋದು skills test to hire the best ಅಂತ. ಅಂದರೆ ಎಂಪ್ಲಾಯರ್ಸ್ ಯಾರಿರ್ತಾರೆ, ಕಂಪ್ನಿಯವರು ಅವರ ಎಂಪ್ಲಾಯೀಸ್ಗೆ ಅವ್ರ ಸ್ಕಿಲ್ ಸೆಟ್ಗೆ ಮ್ಯಾಚ್ ಆಗುವಂಥ ಟೆಸ್ಟ್ಗಳನ್ನ ಪ್ರೊವೈಡ್ ಮಾಡಲಿಕ್ಕೆ ಈ ಒಂದು ವೆಬ್ಸೈಟ್ನ ಯೂಸ್ ಮಾಡ್ತಾರೆ. ಸೊ ಓಕೆನಾ, ಈ ಒಂದು ವೆಬ್ಸೈಟಲ್ಲಿ ಜಾಬ್ ಸೀಕರ್ಸ್ ಅಂತ ಇದೆ ನೋಡಿ. ಇಲ್ಲಿ ಹೋಗಿ ಜಾಬ್ ಸೀಕರ್ಸಲ್ಲಿ ಟೆಸ್ಟ್ ಗೊರಿಲ್ಲಾ ಜಾಬ್ ಬೋರ್ಡ್ ಅಂತ ಇದೆ ಅಥವಾ ಜಾಬ್ ಸೀಕರ್ಸ್ ಹಬ್ ಅಂತ ಇದೆ. ಎರಡು ಕೂಡ ಸೇಮ್, ನೀವು ಎಲ್ಲಿ ಬೇಕಾದ್ರೂ ಕ್ಲಿಕ್ ಮಾಡ್ಬೋದು. ಓಕೆ, ಇಲ್ಲಿ ನೋಡಿ ರಿಮೋಟ್ ಜಾಬ್ ಬೋರ್ಡ್ಸ್ ಅಂತ ಇದೆ. ಇದೆಲ್ಲ complete work from home related jobs ಆಗಿರುತ್ತೆ. ಸುಮಾರಿದೆ, 4 ಪೇಜಸ್ ಇದೆ, ನಾನು ಒಂದೊಂದೇ ತೋರಿಸ್ಕೊಡ್ತೀನಿ. Okay, discover remote roles hiring worldwide at companies interested in seeing beyond your resumes. ಓಕೆನಾ, ಅಂದರೆ ನೀವು ನಿಮಗೆ ಒಂದು ಸ್ಕಿಲ್ ಸೆಟ್ ಇದ್ದರೆ ಸಾಕು. ನೀವು ಡಿಗ್ರಿ ತೊಗೊಂಡಿರಬೇಕು ಅಥವಾ ಡಬಲ್ ಡಿಗ್ರಿ ಮಾಡ್ಕೊಂಡಿರಬೇಕು ಅಥವಾ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇರಬೇಕು ಅಂತೇನಿಲ್ಲ. ಎಕ್ಸ್ಪೀರಿಯನ್ಸ್ ಕೆಲವೊಂದು ಜಾಬ್ಗಳಿಗೆ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ, ಕೆಲವೊಂದು ಜಾಬ್ಗಳಿಗೆ ಎಕ್ಸ್ಪೀರಿಯನ್ಸ್ ಬೇಕಾಗಲ್ಲ. ಸೊ ನಿಮಗೆ ಯಾವ ರೀತಿ ಇಲ್ಲಿ ಸುಮಾರು ಕಂಪ್ನೀಸ್ ಇದೆ ವರ್ಲ್ಡ್ ವೈಡು, ಯಾವುದೆಲ್ಲ ಕಂಪ್ನೀಸು ನೀವು ಅಂದರೆ ಇಂಡಿಯನ್ಸು ವರ್ಕ್ ಮಾಡ್ಬೋದು, ಯಾವೆಲ್ಲ ಕಂಪ್ನೀಸ್ಗೆ ಅಸೆಸ್ಮೆಂಟ್ ತೊಗೊಂಡು ಜಾಬ್ಗೆ ಎನ್ರೋಲ್ ಆಗ್ಬೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಈ ಥರ ಬಂದರೆ ಇಲ್ಲಿ ಸೆಲೆಕ್ಟ್ ಆಲ್ ಅಂತ ಕೊಡಿ. ಓಕೆನಾ, ಇಲ್ಲ ನಿಮಗೆ ಇಲ್ಲಿ ಬ್ಯಾಕ್ ಎಂಡ್ ಡೆವಲಪ್ಮೆಂಟ್ ಬೇಕಾ ಅಥವಾ ಕಸ್ಟಮರ್ ಸರ್ವಿಸ್, ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಡೇಟಾ ಎಂಟ್ರಿ ಮಾಡೋದು, ಡಿಸೈನು, ಡೆವಾಪ್ಸ್ ಆ್ಯಂಡ್ ಇದೊಂದು ಇಂಜಿನಿಯರಿಂಗು, ಫೈನಾನ್ಸು, ನಿಮಗೆ ಪರ್ಟಿಕ್ಯುಲರಾಗಿ ಯಾವ್ದಾದ್ರು ಅದೇ ರಿಲೇಟೆಡ್ ಜಾಬ್ಸ್ ಬೇಕು ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಕ್ಕೆ. HR ಅಂತ ಕ್ಲಿಕ್ ಮಾಡಿದ್ರೆ ಒಂದೇ ಒಂದು ಜಾಬ್ ಆಪರ್ಚುನಿಟಿ ಇದೆ ವರ್ಲ್ಡ್ ವೈಡ್. ಇಲ್ಲಿ ವರ್ಲ್ಡ್ ವೈಡ್ ಅಂದರೆ ರಿಮೋಟು, ಅಂದರೆ ವರ್ಲ್ಡಲ್ಲಿ ಯಾರು ಬೇಕಾದ್ರೂ ಈ ಒಂದು ಜಾಬ್ಗೆ ಎನ್ರೋಲ್ ಮಾಡ್ಕೋ. ಸೊ ಇಂಡಿಯನ್ಸ್ ಕೂಡ ಎನ್ರೋಲ್ ಮಾಡ್ಕೋಬೋದು. ಓಕೆನಾ, ನಾನು ಸೆಲೆಕ್ಟ್ ಆಲ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಎಲ್ಲೆಲ್ಲಿ ವರ್ಲ್ಡ್ ವೈಡ್ ರಿಮೋಟ್ ಅಂತ ಇರುತ್ತೆ, ಇದು REMO ಅಂತ ಇದೆ, ಕಂಟಿನ್ಯೂಟಿ ಬಂದು ರಿಮೋಟ್ ಅಂತ. ವರ್ಲ್ಡ್ ವೈಡ್ ರಿಮೋಟ್ ಅಂತ ಎಲ್ಲಿದೆ ನೋಡಿ, ಇಲ್ಲಿ ವರ್ಲ್ಡ್ ವೈಡ್ ರಿಮೋಟ್, ಇಲ್ಲಿ ಏಷ್ಯಾ ರಿಮೋಟ್. ನಾವು ಕೂಡ ಏಷ್ಯಾ ಕಾಂಟಿನೆಂಟ್ಗೆ ಇಂಡಿಯಾ ಬರೋದ್ರಿಂದ ನಾವು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಬಟ್ ಇಲ್ಲಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಅಂತ ಇದೆ, ಸೊ ಇದಕ್ಕೆ ನಾವು ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ, ಓಕೆನಾ? ಈ ಒಂದು ಪ್ರೋಗ್ರಾಮ್ ಅಂತ ಏನಿದೆ ಇಲ್ಲಿ ಇದಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ, ಓಕೆನಾ? ಅದೇ ಥರ ನೋಡ್ಕೊಳ್ಳಿ, ಇಲ್ಲಿ ವರ್ಲ್ಡ್ ರಿಮೋಟು, ಇಲ್ಲಿ ಇಂಡಿಯಾ ನೋಡಿ, ಇಂಡಿಯಾದವ್ರಿಗೆಲ್ಲ ಇದಕ್ಕೆ ಅಪ್ಲೈ ಮಾಡ್ಬೋದು, ಇಂಡಿಯನ್ಸ್ ಮಾತ್ರ ಅಪ್ಲೈ ಮಾಡ್ಬೋದು ಇದಕ್ಕೆ, ಓಕೆನಾ? ಇಲ್ಲಿ ಏಷ್ಯಾ ಕಾಂಟಿನೆಂಟಲ್ಲಿ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು, ಇದು ಬರೀ ಇಂಡಿಯನ್ಸ್ಗೆ ಮಾತ್ರ. ಇಲ್ಲಿ ಕೂಡ ಸ್ಯಾಲ್ರಿ ಕೂಡ ಮೆನ್ಷನ್ ಆಗಿರುತ್ತೆ, INR 2 lakh per annum. ಕೆಲವೊಂದು ತುಂಬ ಕಮ್ಮಿ ಇರುತ್ತೆ, ಕೆಲವೊಂದು ಜಾಸ್ತಿ ಇರುತ್ತೆ. ಇದು ನೋಡಿ, ಇದು ವಿರ್ಚುವಲ್ ಅಸಿಸ್ಟೆಂಟ್ ವರ್ಲ್ಡ್ ವೈಡ್ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. 200 to 1500 per month ಇದೆ. 1500 ಪರ್ ಮಂತ್ ಅಂತಂದರೆ ಡಾಲರ್ಸಲ್ಲಿದೆ ಇದು, $1500 USD. Indian ರುಪೀಸಲ್ಲಿ 1,26,747 ಇಷ್ಟು ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿದ್ರೆ. Virtual assistant talent bridge HR consultancy ಅಂತ ಇದೆ. ಓಕೆ, ನಮಗೆ ಕ್ಲಿಕ್ ಮಾಡಿ. ಈ ಜಾಬ್ ಡಿಸ್ಕ್ರಿಪ್ಷನ್ ಇದೆ, ಏನೆಲ್ಲ ಜಾಬ್ ಡಿಸ್ಕ್ರಿಪ್ಷನ್ ಅಂತ ನೀವು ಓದ್ಕೊಳ್ಳಿ. 26 ಜಾಬ್ ಓಪನಿಂಗ್ಸ್ ಇರೋದ್ರಿಂದ ಒಂದೊಂದು ನಾನು ಎಕ್ಸ್ಪ್ಲೈನ್ ಮಾಡೋಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ನಾನು ಜಸ್ಟ್ ಒಂದು ಗ್ಲ್ಯಾನ್ಸ್ ಕೊಡ್ತೀನಿ, ನೀವು ಆರಾಮಾಗಿ ಆ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಿ ಚೆಕ್ ಮಾಡ್ಕೋಬೋದು. ನಿಮಗೆ ಸೂಟೇಬಲ್ ಆಗುವಂಥ ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಓಕೆ, ಕೀ ರೆಸ್ಪಾನ್ಸಿಬಿಲಿಟೀಸ್ ಅಂತ ಇರುತ್ತೆ, ಏನೇನು ಜಾಬಲ್ಲಿ ಏನೇನು ಮಾಡಬೇಕಾಗಿರುತ್ತೆ ಅಂತ ಇರುತ್ತೆ. ಕ್ವಾಲಿಫಿಕೇಶನ್ ಕೇಳುತ್ತೆ ನೋಡಿ ಇಲ್ಲಿ ಯಾವುದೇ ರೀತಿ ಡಿಗ್ರಿ ಎಲ್ಲೂ ಮೆನ್ಷನ್ ಆಗಿಲ್ಲ. Proven experience as a virtual assistant or executive assistant. ನೀವು ಪರ್ಟಿಕ್ಯುಲರ್ ಇದೊಂದು ಈ ರಿಲೇಟೆಡ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೂ ಕೂಡ ನೀವು ಅಪ್ಲೈ ಮಾಡ್ಬೋದು. ನಿಮಗೆ ನಿಮ್ಮ ಸ್ಕಿಲ್ ಸೆಟ್ ಅವ್ರ ಒಂದು ಜಾಬ್ಗೆ ಮ್ಯಾಚ್ ಆಯಿತು ಅಂತಂದರೆ ಅವ್ರು ನಿಮ್ಮನ್ನ ಹೈಯರ್ ಮಾಡ್ಕೊಳ್ತಾರೆ. ಓಕೆ, ನೀವು ಯಾವುದೇ ಒಂದು ಜಾಬ್ಗೆ ಅಪ್ಲೈ ಮಾಡಿದಾಗ ನಿಮಗೆ ಮೇಲ್ ಕನ್ಫರ್ಮೇಷನ್ ಆದರೂ ಬರ್ಬೋದು ಅಥವಾ ಡೈರೆಕ್ಟ್ ಕಾಲ್ಸ್ ಕೂಡ ಬರೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ನೀವು ನೆಕ್ಸ್ಟ್ ಪ್ರೊಸೀಜರ್ ಏನಿದೆಯೋ ಅದಕ್ಕೆ ನೀವು ಕಂಟಿನ್ಯೂಟಿ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ನೋಡಿ ಬೆನಿಫಿಟ್ಸ್ ಏನೇನು ಕೊಡ್ತಾರೆ, ಪ್ರಿಫರ್ಡ್ ಕ್ವಾಲಿಫಿಕೇಶನ್ ಅಂತ ಇದೆ. Experience with project management software or tools ಅಂತ ಇದು ಟೆಕ್ಕೀಸ್ಗೆ, ಟೆಕ್ನಾಲಜಿ ರಿಲೇಟೆಡ್ ಯಾರು ಇರ್ತಾರೋ ಅವ್ರು ಕೂಡ ಇದಕ್ಕೆ ಅಪ್ಲೈ ಮಾಡ್ಕೋಬೋದು. ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಡಿಗ್ರಿ ಇಂಥದ್ದೇ ಗ್ರ್ಯಾಜುಯೇಷನ್ ಇರಬೇಕು ಅಂತ ಏನಿಲ್ಲ, ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ನಿಮ್ಗೆ ಈ ಒಂದು ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಅಪ್ಲೈ ಮಾಡ್ಬೋದು. ಓಕೆನಾ? ಬೆನಿಫಿಟ್ಸ್ ಆ್ಯಂಡ್ ಕಾಂಪನ್ಸೇಷನ್ ಏನು ಕೊಡ್ತಾರೆ ಅಂದರೆ competitive salary based on experience and qualification. Experience ಇರೋರಿಗೆ ಮತ್ತು ಕ್ವಾಲಿಫಿಕೇಶನ್ ಇದ್ದರೆ ಸ್ವಲ್ಪ ಜಾಸ್ತಿ ಸ್ಯಾಲರಿ ಸಿಗುತ್ತೆ. Work remotely with flexible hours. Opportunities for a professional growth and development in a dynamic remote working environment.
ಇದೆಲ್ಲ ಬೆನಿಫಿಟ್ಸ್ ನಿಮ್ಗಿರುತ್ತೆ. Similar job titles in Dubai ಅಂತ ಇದೆ, virtual assistant Dubai, executive assistant Dubai, ಇಷ್ಟೆಲ್ಲ ಇದೆ. Data entry clerk, admin clerk. ನೀವು ಜಸ್ಟ್ ಅದು ಒಂದು ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಅದು ಅಪ್ಲೈ ಮಾಡಿದಾಗ ನಿಮಗೆ ಯಾವ ರಿಲೇಟೆಡ್ ಜಾಬ್ ಸೂಟ್ ಆಗುತ್ತೆ ಅದಕ್ಕೆ ನಿಮ್ಮನ್ನ ಹೈಯರ್ ಮಾಡ್ಕೊಳ್ತಾರೆ. Okay, to apply please fill in all the fields and submit your CV to the job post. ಅವ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಇದೆ, ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಅಪ್ಲೈ ಟು ಜಾಬ್ ಅಂತ ಇದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕಾಗುತ್ತೆ. First name, last name, email ID ಇದೆಲ್ಲ ಟಿಕ್ ಮಾಡಿ let's go ಅಂತ ಕೊಟ್ಟರೆ ನೆಕ್ಸ್ಟ್ ನಿಮಗೆ ಅಸೆಸ್ಮೆಂಟ್ ಲಿಂಕ್ ನಿಮಗೆ ಇಮೇಲಲ್ಲಿ ಬರುತ್ತೆ. ಓಕೆನಾ? ಇಲ್ಲಿ ನೋಡಿ, ಅಸೆಸ್ಮೆಂಟ್ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ. Time to showcase your skills ಅಂತ ಇದೆ. Thank you for your interest in the position at Talent Bridge Dubai. We are excited to invite to demonstrate your skills through a TestGorilla assessment. This is your opportunity to shine and showcase your abilities beyond what's on your resume. Okay, duration 36 minutes ಇರುತ್ತೆ. ಇದು ವಿಡಿಯೋ ಮತ್ತು ಆಡಿಯೋ ಎರಡು ಆನಲ್ಲಿ ಇರಬೇಕು. ನೀವು ಬೇರೆ ಸ್ಕ್ರೀನ್ಗೆ ಸ್ಕಿಪ್ ಆನ್ ಆಗೋಕ್ಕಾಗಲ್ಲ. ಓಕೆನಾ? ಬೇರೆ ಸ್ಕ್ರೀನ್ ಓಪನ್ ಮಾಡ್ಲಿಕ್ಕಾಗಲ್ಲ. ಮಾಲ್ ಪ್ರಾಕ್ಟೀಸ್ ಏನಾಯ್ತು ಅಂತಂದರೆ ನೀವು ಡಿಸ್ಕ್ವಾಲಿಫೈ ಆಗ್ತೀರಾ. ಸೊ ಸ್ವಲ್ಪ ಪ್ರಿಪೇರ್ ಆಗಿ. ಯಾವ ರೀತಿ ಕ್ವಶನ್ಸ್ ಇರುತ್ತೆ ಅಂತಂದರೆ ಕ್ರಿಟಿಕಲ್ ಥಿಂಕಿಂಗ್ ಇರುತ್ತೆ, ರೀಸನಿಂಗ್ ಇರುತ್ತೆ, ಆಪ್ಟಿಟ್ಯೂಡ್ ಇರುತ್ತೆ. ಓಕೆ, ನಾನೊಂದು ವೆಬ್ಸೈಟ್ ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಆ ಒಂದು ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿದ್ರೆ ಇಂಡಿಯಾ ಬಿಗ್ಸ್ ಅಂತ ವೆಬ್ಸೈಟ್. ಓಕೆ, ಇಂಡಿಯಾ ಬಿಗ್ಸ್ ಅಂತ ಟೈಪ್ ಮಾಡಿದ್ರೆ ಇಲ್ಲಿ ಫಸ್ಟ್ ಒನ್ ಇದ್ರ ಕ್ಲಿಕ್ ಮಾಡಿ. ಇಲ್ಲಿ ಎಲ್ಲ ನಿಮಗೆ ಕೆಲವೊಂದು reasoning, data interpretation, verbal ability ಇದೆಲ್ಲ ಸ್ವಲ್ಪ ಗ್ಲ್ಯಾನ್ಸ್ ಮಾಡಿ. ಬಿಫೋರ್ ನೀವು ಎಕ್ಸಾಮ್ ತೊಗೊಳಕ್ಕೂ ಮುಂಚೆ ಸ್ವಲ್ಪ ಗ್ಲ್ಯಾನ್ಸ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ ಎಕ್ಸಾಮ್ ತೊಗೊಳ್ಳಿಕ್ಕೆ. ಕೆಲವೊಂದು ಆನ್ಲೈನ್ ಟೆಸ್ಟ್ಗಳೆಲ್ಲ ಇರುತ್ತೆ, ಬಟ್ ಈ ಸೇಮ್ ಕ್ವಶನ್ಸೇ ಬರುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಬಟ್ ನಿಮಗೆ ಒಂದು ನಾಲೆಜ್ ಸಿಗುತ್ತೆ before attempting to that exam. ನಿಮಗೊಂದು ನಾಲೆಜ್ ಇರಲಿ ಬರಲಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆನಾ? ಸೊ ಈ ರೀತಿ ಪ್ರತಿಯೊಂದು ಜಾಬ್ ಕೂಡ ಈ ರೀತಿ ನೀವು ಓಪನ್ ಮಾಡಿಕೊಂಡು ಇಲ್ಲಿ ಡೀಟೇಲ್ಸ್ ಫಿಲ್ ಮಾಡಿ, ಇಲ್ಲಿ ಅಸೆಸ್ಮೆಂಟ್ ಎಷ್ಟು ನಿಮಿಷ ಇರುತ್ತೆ ನೋಡ್ಕೊಳ್ಳಿ. ಕೆಲವೊಂದು 1 ಅವರ್ ಕೂಡ ಅಸೆಸ್ಮೆಂಟ್ ಇರುತ್ತೆ. ಓಕೆನಾ? ಕಂಪ್ಲೀಟಾಗಿ ಕ್ಲೋಸ್ ಆಯಿತಾ? ಇಲ್ಲ. Okay, closing this. So ಇದೇ ಥರ ಇದು ವಿರ್ಚುವಲ್ ಅಸಿಸ್ಟೆಂಟ್ ಒಂದು ತೋರಿಸಿದ್ದೀನಿ. ಸೆಕೆಂಡ್ ಒನ್ ಬಂದು ಕಸ್ಟಮರ್ ಸಪೋರ್ಟ್ ಮ್ಯಾನೇಜರ್ ಅಂತ ಒಂದು ಇದೆ. ಇದು IDR ಇದೆ, 1 crore to 15 crores IDR. ಅಂದರೆ ಇದು ಇಂಡೋನೇಷ್ಯಾ ಕರೆನ್ಸಿ ಆಗಿರೋದ್ರಿಂದ ನಿಮ್ಗೆ 1 ಕ್ರೋರ್ ಬಂದು ತುಂಬ ಕಮ್ಮಿ, 52 to 55,000 ಏನೋ ಬರುತ್ತೆ ಅಷ್ಟೇ ಇಂಡಿಯನ್ ಕರೆನ್ಸಿ. ಇದು ಇಂಡಿಯನ್ ಕರೆನ್ಸಿ ವ್ಯಾಲ್ಯೂ ಜಾಸ್ತಿ ಇದೆ compare to IDR. Indian rupee 53,000 ಅಷ್ಟೇ. ಇದು ಪರ್ ಆ್ಯನಮ್, ಇದು ಪರ್ ಆ್ಯನಮ್ ಅಂತ ಹೇಳ್ತಾ ಇದ್ದಾನೆ. Salary range no, per annum ಅಂತ ಎಲ್ಲೂ ಮೆನ್ಷನ್ ಆಗಿಲ್ಲ. ಮೋಸ್ಟ್ಲಿ ಇದು ಪರ್ ಮಂತ್ ಇರ್ಬೋದು, I don't know, check ಮಾಡ್ಕೊಳ್ಳಿ. ಒಳ್ಳೆ ಸ್ಯಾಲ್ರಿ ಇದೆ ಪರ್ ಮಂತ್ 52,000 ಅಂತಂದರೆ ಮಿಸ್ ಮಾಡ್ಕೋಬಾರ್ದು.
ಸೊ ಜಾಬ್ ಈ ಓವರ್ ವ್ಯೂ, ಅವ್ರ ಬಗ್ಗೆ, ಕಂಪ್ನಿ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಇದೆ. ಇದು ಕಂಪ್ನಿ ಕಸ್ಟಮರ್ ಸಪೋರ್ಟ್ ಮ್ಯಾನೇಜರ್ ಅಂತೆ. ಸೊ ಕಮ್ಯುನಿಕೇಷನ್ ಸ್ಕಿಲ್ಸ್ ಚೆನ್ನಾಗಿರೋ ತೊಗೋಬೋದು. ರೆಸ್ಪಾನ್ಸಿಬಿಲಿಟಿ ಏನೆಲ್ಲ ಕೆಲಸ ಮಾಡಬೇಕಾಗಿರುತ್ತೆ, oversees and manage day to day operation of support department ಎಲ್ಲ ನೋಡ್ಕೊಳ್ಳಿ. ತುಂಬ ಜಾಬ್ ಓಪನಿಂಗ್ಸ್ ಇರೋದ್ರಿಂದ ನಾನು ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗಲ್ಲ. Okay, performance and progress of the entire support, drive changes in the areas below, boosting team productivity culture, ಏನೋ ಇಂಪ್ಲಿಮೆಂಟೇಷನ್ ಇನ್ಸೆಂಟಿವ್ಸ್ ಬೋನಸ್ ಕೂಡ ಕೊಡ್ತಾರಂತೆ. ಇನ್ನು external communication, implementation of incentives ಅಂದರೆ ಇದು ಬೋನಸ್ ಏನೋ ಅದು ಜಾಬ್ ರಿಲೇಟೆಡ್ ವರ್ಕ್, ಇದು ನಿಮಗೆ ಕೊಡುವಂಥ ಬೋನಸ್ ಅಲ್ಲ. ಇನ್ಫ್ರಾಸ್ಟ್ರಕ್ಚರ್ ರಿಕ್ವೈರ್ಮೆಂಟ್ಸ್, ಇಂಟರ್ನೆಟ್ ಸ್ಪೀಡ್ ಎಷ್ಟಿರಬೇಕು, ಮಿನಿಮಮ್ 30 Mbps ಇರಬೇಕು. ನೀವು ಜಾಬ್ ಅಪ್ಲೈ ಮಾಡೋವಾಗನೇ ಒಂದು ಇಂಟರ್ನೆಟ್ ಸ್ಪೀಡ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ ಅಲ್ಲೊಂದು ಆಪ್ಷನ್ ಬರುತ್ತೆ. ನೀವು ಚೆಕ್ ಮಾಡಿ ಆ ಸ್ಕ್ರೀನ್ಶಾಟ್ನ ಅಪ್ಲೋಡ್ ಮಾಡಬೇಕು. ಸೊ ಒಳ್ಳೆ ಇಂಟರ್ನೆಟ್ ಇರೋ ಕಡೆ ಕುತ್ಕೊಂಡು ನೀವು ಈ ಒಂದು ಟೆಸ್ಟ್ನ ತಗೊಳ್ಳಿ, ಓಕೆನಾ. ಸಾಫ್ಟ್ವೇರ್ ಟೂಲ್ಸು, ಇದೆಲ್ಲ tools, utilising tools such as the my free course back end, ಇದೆಲ್ಲ ನೋಡ್ಕೊಳ್ಳಿ. ಇಲ್ಲ ನಿಮ್ಮ ಸ್ಕಿಲ್ ಸೆಟಲ್ಲಿ ನಿಮ್ಗೆ ಇದ್ರ ಬಗ್ಗೆ ಸ್ಕಿಲ್ಸ್ ಇದ್ದರೆ ಒಂದು ಜಾಬಿಗೆ ನೀವು ಅಪ್ಲೈ ಮಾಡ್ಬೋದು. ಮೈ ಫ್ರೀ ಕೋರ್ಸ್ ಇಲ್ಲದೇ ಇರೋ ಅಪ್ಲೈ ಮಾಡಿ, ಟ್ರೈ ಮಾಡಿದ್ರೆ ಪ್ರಯತ್ನ ಏನು ತಪ್ಪಿಲ್ಲ. ಸೊ ನಿಮ್ಗೆ ಜಾಬ್ ಸಿಕ್ತಂದ್ರೆ ಒಂದು ಒಳ್ಳೆ ರೀತಿ ನಿಮ್ಗೆ ಒಳ್ಳೇದಾಗುತ್ತೆ. ಸ್ಕಿಲ್ಸ್ ಏನಿರಬೇಕು, ಸ್ಟ್ರಾಂಗ್ ಲೀಡರ್ಶಿಪ್ ಸ್ಕಿಲ್ಸ್ ಇರಬೇಕು, cross culture communication, project management, virtual team management, excellent organisation skills and attention to details, strong problem solving skills with a proactive approach to resolving issues. ಈ ಸ್ಕಿಲ್ಸ್ ಎಲ್ಲ ಇಲ್ಲ ಅಂದರೂ ಓಕೆ, ಅಪ್ಲೈ ಮಾಡಿ ನೋಡೋಣ. Okay, job apply to job ಅಂತ ಕೊಟ್ಟರೆ ಇದು ಬಂದು 1 hour 20 minutes ಇದೆ ಗುರು. ಈ ಒಂದು ಟೆಸ್ಟು 1 hour 20 minutes ನೀವು ಕಂಪ್ಲೀಟ್ ಫ್ರೀ ಮಾಡಿಕೊಂಡು ಈ ಒಂದು ಟೆಸ್ಟ್ಗೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಮಾಮೂಲಿ ಡೀಟೇಲ್ಸ್ ಎಲ್ಲ ಫಿಲ್ ಮಾಡ್ಕೊಳ್ಳಿ. Let's go ಅಂತ ಕೊಟ್ಟರೆ ನೀವು ನೆಕ್ಸ್ಟ್ ಸ್ಟೆಪ್ಸ್ ಫಾಲೋ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಹಾಕಿ, ನಾನು ಕೂಡ ನಿಮಗೆ ಆದಷ್ಟು ಹೆಲ್ಪ್ ಮಾಡ್ತೀನಿ. ಓಕೆ, ಎಕ್ಸಾಮ್ ತೊಗೊಳ್ಳಿಕ್ಕೆ. ಬಟ್ ಸ್ಕ್ರೀನ್ ಶೇರ್ ಎಲ್ಲ ಮಾಡ್ಕೊಂಡೆಲ್ಲ ಹೆಲ್ಪ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದು ಆ ಥರ ಆಪ್ಷನಲ್ಲಿ ಇಲ್ಲ. ಸೊ ಬನ್ನಿ ವಾಪಸ್ ಹೋಗೋಣ, ನೆಕ್ಸ್ಟ್ ನೋಡೋಣ. ಸೊ ಎರಡು ಜಾಬ್ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. Work world wide remote full stack developer ಅಂತ ಸುಮಾರಿದೆ, ನಾನು ಎಲ್ಲನೂ ಸುಮ್ಮನೆ ತೋರಿಸ್ಕೊಡ್ತೀನಿ ಅಷ್ಟೇ. ಟೋಟಲ್ ನೋಡಿ, ವಿರ್ಚುವಲ್ ಅಸಿಸ್ಟೆಂಟ್ 1, 2, ಫುಲ್ ಸ್ಟ್ಯಾಕ್ ಡೆವಲಪರ್ 3, ಇಲ್ಲೊಂದಿದೆ ಇಂಡಿಯಾ ರಿಮೋಟ್ ಅಂತ, ಬಿಸ್ನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ 4, ನೆಕ್ಸ್ಟ್ ಇದು ಏಷ್ಯಾ, ನೀವು ಕೂಡ ಅಪ್ಲೈ ಮಾಡ್ಬೋದು. ಸಪೋರ್ಟ್ ಏಜೆಂಟ್ ಅಂತ, ಮೈ ಫ್ರೀ ಕೋರ್ಸ್ ಅಂತ, ಗೊಲ್ಯಾಂಗ್ ಡೆವಲಪರ್. ಓಕೆ, ಇದು 2 lakh 20 lakhs, actually 20 lakhs INR per annum. ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಕೊಡ್ತಾ ಇದ್ದಾರೆ, ಅಪ್ಲೈ ಮಾಡಿ ಬಿಡಬೇಡಿ. 20 lakhs per annum, great. ಇದು ಕೂಡ ಚೆನ್ನಾಗಿ, ಇದು ಈಸ್ಟರ್ನ್ ಯುರೋಪ್, ನೀವು ಅಪ್ಲೈ ಮಾಡ್ಲಿಕ್ಕಾಗಲ್ಲ. ಇದು ನೋಡಿ ವರ್ಲ್ಡ್ ವೈಡ್ ರಿಮೋಟ್ ಇಲ್ಲೊಂದಿದೆ, $2,400 per annum ಅಂತಂದರೆ ಒಳ್ಳೆ ಸ್ಯಾಲ್ರಿನೇ ಗುರು. $2,400, $2,400 in rupees.
Oh my god, 24,000 ಹಾಕಿದ್ದೀನಿ, 2400. Yes, per annum 2 lakh, sorry, per month 2 lakh. ಒಳ್ಳೆ salary, 2400, 2 lakh salary. Skills ಇರಬೇಕಷ್ಟೇ, ಖಂಡಿತ ಜಾಬ್ ಸಿಗುತ್ತೆ, ಸಿಗಲ್ಲ ಅಂತಲ್ಲ. ಸ್ಕಿಲ್ಸ್ ಇರೋರ್ಗೆ ಸಿಕ್ಕೇ ಸಿಗುತ್ತೆ. ಸ್ಕಿಲ್ಸ್ ಇಲ್ಲ ಅಂದರೂ ಟ್ರೈ ಮಾಡಿ, ಆ ಸ್ಕಿಲ್ಸ್ನ ನೀವು ಡೆವಲಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಅಪ್ಲೈ ಮಾಡಿದಾಗ ನಿಮಗೆ ಈಸಿ ಆಗುತ್ತೆ, ಜಾಬ್ ಸಿಗೋ ಚಾನ್ಸಸ್ ತುಂಬ ಇರುತ್ತೆ. ಓಕೆ, ನೆಕ್ಸ್ಟು ಇಲ್ಲಿ ನೋಡಿ, ಟೋಟಲ್ 4 ಪೇಜಸ್ ಇದೆ. ಸೆಕೆಂಡ್ ಪೇಜಿಗೆ ಬಂದೆ ಈಗ ನಾನು. ಇಲ್ಲೂ ಕೂಡ ಒಂದಷ್ಟಿದೆ ಜಾಬ್ಸ್. ಓಕೆ, ಇಲ್ಲಿ ಯುನೈಟೆಡ್ ಅಂತ ಇರೋದೆಲ್ಲ ಬಿಟ್ಬಿಡಿ. ವರ್ಲ್ಡ್ ವೈಡ್ ರಿಮೋಟ್ ಅಂತ ಇದೆ ನೋಡಿ, 30,000 per annum, $30,000 per annum. Convert ಮಾಡ್ಕೊಳ್ಳಿ, ಪರ್ ಮಂತ್ ನಿಮ್ಗೆ ಎಷ್ಟು ಸಿಗುತ್ತೆ ಅಂತ. ಒಳ್ಳೆ ಸ್ಯಾಲ್ರಿ ಸಿಗುತ್ತೆ, 30,000 per annum USD ತುಂಬಾ ತುಂಬಾ ಆಯಿತು. ಅಪಾಯಿಂಟ್ಮೆಂಟ್ ಸೆಟ್ಟರ್ ಅಂತ ನೋಡಿ, ಈ ಥರದೆಲ್ಲ ನೀವು ಮಾಡ್ಬೋದು. ಪರ್ ಅವರ್ ಪೇ ಮಾಡ್ತಾರೆ ಇದು, $5 to $7 per hour ಅಂದರೆ ಅದನ್ನು ಕೂಡ ಕನ್ವರ್ಟ್ ಮಾಡಿ ನೋಡೋಣ. $5 ತೊಗೊಳ್ಳಿ, $5 422 rupees. ನೀವೊಂದು 8 ಅವರ್ ಕೆಲಸ ಮಾಡ್ತೀನಿ, 8 4 32, ಅರೌಂಡ್ 3,000 ರುಪೀಸ್ ಪರ್ ಡೇನೇ ನೀವು 3,000 ಸಮಥಿಂಗ್ ಪರ್ ಡೇ ಸಂಪಾದನೆ ಮಾಡ್ಬೋದು. ಪರ್ ಮಂತು 90,000 ಆಯಿತು. ಸೊ ಅದು ನೋಡ್ಕೊಳ್ಳಿ, 5 to 7 per hour USD, $5 to $7 per hour. ಇಲ್ಲೊಂದಿದೆ ನೋಡಿ, STEM expert a data trainer world wide remote, ಇದೊಂದಿದೆ. ನೆಕ್ಸ್ಟ್ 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 ಲಾಸ್ಟಲ್ಲಿದೆ ನೋಡಿ, child care support and personal aid. Child care support and personal aid, 2 to 3 hours per day, 2 days a week, 500 per weekly. ಇದೇನಂತಂದರೆ ಇದು ಕೂಡ ರಿಮೋಟ್ ವರ್ಕಿಂಗ್ ಜಾಬ್ ಆಗಿರುತ್ತೆ. ಒಂದು ದಿನಕ್ಕೆ 2ರಿಂದ 3 ಗಂಟೆ ಅಷ್ಟೇ ಕೆಲಸ ಇರುತ್ತೆ. ಶೆಡ್ಯೂಲ್ಡ್ ವಾರಕ್ಕೆ 2 ದಿನ ಕೆಲಸ. ಸೊ 2 ದಿನಕ್ಕೆ ನಿಮಗೆ $500 ಸಿಗುತ್ತೆ. 2 ದಿನ, ವಾರದಲ್ಲಿ 2 ದಿನ ಕೆಲಸ ಮಾಡೋ $500 ಅಂದರೆ ಹೆವಿನೇ ಆಯಿತು. 42,246 ರುಪೀಸು ವಾರದಲ್ಲಿ 2 ದಿನ ಕೆಲಸ, ಜಸ್ಟ್ 6 ಅವರ್ಸ್ ಕೆಲಸ. ವಾರಕ್ಕೆ 6 ಗಂಟೆ ಕೆಲಸ ಮಾಡಿದ್ರೆ ಅಷ್ಟು ಕೂಡ ಅಷ್ಟೊಂದು ಸ್ಯಾಲ್ರಿ ಸಿಗ್ತಾ ಇದೆ. ಗ್ರೇಟ್. ಇದು ಕೂಡ ಅಪ್ಲೈ ಮಾಡೋದು ಇಲ್ಲಿ, ಜಾಬ್ ಅಪ್ಲೈ ಟು ಜಾಬ್ ಅಂತ ಅಪ್ಲೈ ಮಾಡಿ. You will discover what to expect and how to prepare the confirming your email. Step to get started ಅಂತ ಇಲ್ಲಿದೆ ನೋಡಿ, ಎಲ್ಲ ಪ್ರತಿಯೊಂದಕ್ಕೂ ಥರ ಇರುತ್ತೆ. Register your email, get assessment details, set up your device, test audio and video. Okay, audio video ಕೂಡ ಕ್ಲಾರಿಟಿ ಇರಬೇಕು. Start the assessment, show your skills ಅಂತ. ಅಸೆಸ್ಮೆಂಟ್ ಕ್ಲಿಯರ್ ಆಯಿತು ಅಂದರೆ ನಿಮ್ಗೆ ಕಾಲ್ ಬರುತ್ತೆ. ಸೆಲೆಕ್ಷನ್ ಆದರೆ, if you are selected, you will get the call, definitely will get the call. Okay, ಬನ್ನಿ, we will jump to third page.
Python developers ಯಾರಿದ್ದೀರಾ ಅದಕ್ಕೆ ನೀವು ಅಪ್ಲೈ ಮಾಡ್ಕೋಬೋದು. ಫೈನಾನ್ಸ್ ಸ್ಪೆಷಲಿಸ್ಟ್, ಕಾಮರ್ಸ್ ರಿಲೇಟೆಡ್ ಯಾರು ಇದ್ದರೆ ಇದಕ್ಕೆ ನೀವು ಅಪ್ಲೈ ಮಾಡ್ಕೋಬೋದು. ಕಂಪ್ಲೀಟ್ ಇನ್ಫಾರ್ಮೇಷನ್ ಇದೆ, ನೋಡ್ಕೊಳ್ಳಿ, ಅಪ್ಲೈ ಮಾಡಿ. ಯಾರಿಗೆ ಲಕ್ಕಿರುತ್ತೋ ಅವ್ರು ಸಿಗಲಿ. ಇಂಡಿಯನ್ಸ್ ಎಲ್ಲ ಕಡೆ ಇರಬೇಕು, ಎಲ್ಲ ದೇಶದಲ್ಲೂ ಇಂಡಿಯನ್ಸ್ ಕೆಲಸ ಮಾಡಬೇಕು. ಓಕೆ, ನಮ್ಮ ಕನ್ನಡದವ್ರಿಗೆ ಜಾಬ್ ಸಿಗಲಿ ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಿರೋದು. ಓಕೆ, ನಮ್ಮ ಕನ್ನಡದವರು ಸ್ವಲ್ಪ ಮೇಲ್ಮಟ್ಟದಲ್ಲಿರಬೇಕು ಅನ್ನೋದೇ ನನ್ನ ಆಶಯ. Crypto senior full stack developer ಇದೇನೋ ಇದೆ, ಇದು ಕ್ರಿಪ್ಟೋ ಕರೆನ್ಸೀಸ್ ರಿಲೇಟೆಡ್ ಗೊತ್ತಿಲ್ಲ ಇದೆಲ್ಲ. ಇದೊಂದು research and developer manager, R&D manager world wide R&D research and development manager, director investor operations, senior deep learning engineer. Okay, finance specialist ಇನ್ನೊಂದಿದೆ, ಬುಲಾಲಾ ಕೇರ್ SRL ಅಂತ ಏನಿದೆ. ಅಪ್ಲೈ ಮಾಡ್ಕೊಳ್ಳಿ, ಚೆಕ್ ಮಾಡಿ ಅಪ್ಲೈ ಮಾಡಿ. ನಾನು ತುಂಬ ವೀಡಿಯೋ ತುಂಬ ಲೆಂತಿ ಆಗುತ್ತೆ, ಸೊ ನಾನು ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಆಗಲ್ಲ. World remote research and development team. Okay, ಅಷ್ಟೇ. ಫೋರ್ತ್ ಪೇಜಿಗೆ ಬಂದೆ. ಸೊ ಇಷ್ಟು ಜಾಬ್ಸ್ಗಳಿದೆ. ಟೋಟಲ್ 25 to 26 jobs openings ಇದೆ. ಎಲ್ಲದಕ್ಕೂ ಅಪ್ಲೈ ಮಾಡಿ. ನಿಮ್ಮ ಸ್ಕಿಲ್ಗೆ, ನಿಮ್ಮ ಇರೋ ನಾಲೆಜ್, ನಿಮ್ಮ ಒಂದು ಕ್ವಾಲಿಫಿಕೇಷನ್ಗೆ ಮ್ಯಾಚ್ ಆಯಿತು ಅಂತಂದರೆ ಎಲ್ಲೂ ಕೂಡ ಅವ್ರು ಇಂಥ ಡಿಗ್ರಿ ಆಗಿರಬೇಕು, ಡಬಲ್ ಡಿಗ್ರಿ ಆಗಿರಬೇಕು, ಅಥವಾ ಇಂಜಿನಿಯರಿಂಗ್ ಆಗಿರಬೇಕು, ಕಂಪ್ಯೂಟರ್ ಸೈನ್ಸ್ ಆಗಿರಬೇಕು ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ನಾನು ಅಂದರೆ ನಾನು ಒಂದಷ್ಟು ನೋಡಿದ್ದೀನಿ, ಆಫ್ the video ನೋಡಿದ್ದೀನಿ, ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ. So you can apply for all the jobs if you are happy with that. Okay, so ನೋಡಿದ್ರಲ್ಲ ಸ್ನೇಹಿತರೆ, ಒಟ್ಟಾರೆ 25ರಿಂದ 26 ಜಾಬ್ ಅಪ್ಡೇಟ್ಸ್ ಬಗ್ಗೆ ನಾನು ನಿಮ್ಗೆ ಇವತ್ತು ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ work from home related ಜಾಬ್ಸ್ನ ತುಂಬ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಸೊ ನೀವು ಬೇಗ ಅಪ್ಲೈ ಮಾಡ್ಕೋಬೋದು. ಹಾಗೆ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ಜಾಬ್ನ ನೋಡ್ತಾ ಇದ್ದೀರಾ ಎಲ್ರಿಗೂ all the best. Thanks for watching.